ಕೊಡುಗೈ ದಾನಿಗಳು, ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು ಅಂತ ಶಿವಶಂಕರಪ್ಪಾಜಿ ಅವರೇ, ಸ್ನೇಹಿತರು, ಮಿತ್ರರಾದ ಅಣಬೆ ರಾಜಣ್ಣವರೇ, ಕಾಟೇರಿ ವೀರಣ್ಣವರೇ ಮತ್ತು ನಮ್ಮ ರೇಣುಕಾಚಾರ್ಯವರೇ, ಶರಣಬಸವಣ್ಣ ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹಾಶಯ ಬಂಧುಗಳೇ, ಎಲ್ಲ ಸಮಾಜದ ಅಧ್ಯಕ್ಷರುಗಳೇ, ಎಲ್ಲ ಸಮಾಜದ ಬಂಧುಗಳೇ, ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ಇದರ ಎಲ್ಲ ಈ ಬಂದಂಥ ಎಲ್ಲ ಸಮಾಜದ ಬಾಂಧವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಿಲ್ಲ. ಇವತ್ತು ನಾಳೆ 7ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು ಮತದಾರ ಮುಂದಿದ್ದಾವೆ. 100ಕ್ಕೂ 100 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, DK Shivakumar ಈಡೇರಿಸಿದೆ. ಯಾವ ಊರಿಗೆ ಹೋದ್ರೆ ಹೆಣ್ಮಕ್ಳು ಮಾತ್ರ ಸಾರ್ ಸಾರ್ ಗೌಡ್ರೆ ಗೌಡ್ರೆ ನಾವು ಕೈ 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 ಅಂತ ಯಾರೂ ಸಹ ಬೇರೆ ಶಬ್ದ ಮಾತಾಡ್ತಾ ಇಲ್ಲ. ಗಂಡು ಮಕ್ಕಳು ಸಹ ಕಾಲ್ ಭಾಗ ಮಾತಾಡ್ತಾ ಇಲ್ಲ, ಭಾಗ ಬಾಯೇ ಬಿಡ್ತಾ ಇಲ್ಲ. ನಾನು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ಈ ನಮ್ಮ ಗ್ಯಾರಂಟಿಗಳನ್ನ ಜನರ ಮುಂದೆ ಹೇಳಿ, ಅವ್ರು ಎಲ್ಲ ಪಕ್ಷದ ಸಹ ಬೇರೆ ಪಕ್ಷದಿಂದ ತಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಪಕ್ಷಕ್ಕೆ ಓಟ್ ಹಾಕಿದ್ರು ಸಹ ಈ ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಓಟ್ ಹಾಕ್ತಾರೆ ಅಂತ ಭಾವನೆ ಎಲ್ಲ ವ್ಯಕ್ತಪಡ್ತಾರೆ. ತಾವು ಸಹ ಹೆಚ್ಚು ಒತ್ತು ಕೊಟ್ಟು ಬೇರೆ ಪಕ್ಷದಲ್ಲೂ ಸಹ ನಮ್ಮ ಗ್ಯಾರಂಟಿ ಬಗ್ಗೆ ತಿಳಿಸಿದರೆ ಅದು ಬಹಳ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಅಭ್ಯರ್ಥಿಗಳ ಬಗ್ಗೆ ಎರಡು ಮಾತಾಡಂಗಿಲ್ಲ. ಡಾಕ್ಟರ್ ಅವರು, ನಾವು ಬರೀ ಡಿಗ್ರಿಯರು SSLC fail ಆದ್ರೆ ನಾವು ಡಾಕ್ಟರ್ ಆಗಿರ್ತಕ್ಕಂಥ ಅಭ್ಯರ್ಥಿ ನಮ್ಮ ಕ್ಯಾಂಡಿಡೇಟ್ ಆಗಿದ್ದಾರೆ. ಎಲ್ಲ ಅರ್ಹತೆಯೂ ಅವ್ರಿಗೆ ಐತಿ, 3 ಭಾಷೆಯಲ್ಲಿ ಮಾತಾಡ್ತಕ್ಕಂಥ ಶಕ್ತಿ ಐತಿ. ಇವತ್ತೇನಾದ್ರು ಪಾರ್ಲಿಮೆಂಟಲ್ಲಿ ರಾಜ್ಯದ ಕ್ಷೇತ್ರದ ಕೆಲಸ ಆಗಬೇಕು ಅಂತಂದ್ರೆ ಹಿಂದಿ ಬಂದು ಮಾತ್ರ ನಮ್ದು ಬೆಳೆಗಳು ಬೇಕಿಲ್ಲ, ಇದು ಏನು ಮಾಡ್ತಾ ಯಾಕಪ್ಪ ಹೋದಾಗ 28 ಮೇಲೆ ಲೋಕಸಭಾ ಸದಸ್ಯರು ಮಾತಾಡೋದಾದ್ರೆ ಅವ್ರು ಹಿಂದಿನೇ ಬರಲ್ಲ. ಹಾಗಾಗಿ ಏನೋ ಮಾತಾಡೋಕ್ಕೆ ಆಗಲ್ಲ. ಉತ್ತರ ಭಾರತದಲ್ಲಿ ಮಾತಾಡೋದಾಗಿ ಈ ನಮ್ಮ ಅಭ್ಯರ್ಥಿಗೆ ಎಲ್ಲ ಹಿಂದಿನೂ ಸಹ ಬಹಳ ಸ್ಪಷ್ಟ ಬರುತ್ತಾ ಅಲ್ಲಿ ಅಲ್ಲಾಡಿಸ್ಬೋದು, ಮಾತಾಡ್ಬೋದು. ಯಾರೇ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳಾಗಲಿ ನಮ್ಮ ಕ್ಷೇತ್ರ ಸಮಸ್ಯೆಯನ್ನ ಮಾತಾಡ್ತಕ್ಕಂಥ, ರಾಜ್ಯದ ಮಾತಾಡ್ತಕ್ಕಂಥ ಶಕ್ತಿ, ಯೋಗ್ಯತೆ ಘನತೆಯಿಂದ ಅವರನ್ನು ಆಶೀರ್ವಾದ ಮಾಡಬೇಕು ಅಂತ ತಮ್ಮ ಈ ಸಂದರ್ಭದಲ್ಲಿ ಮುಕ್ತ ಕಂಠದಿಂದ ಬರ್ತೇನೆ. ನಾ ಇನ್ನೊಂದು ಮಾತಾಡ್ತದ್ದು ಇನ್ನೊಂದು ಮಾತು ಹೇಳಲಿಕ್ಕೆ ಬರ್ತೇನೆ. ಈಗ ಶಾಮನೂರು ಶಿವಶಂಕರ್ 93 ವರ್ಷ, ಅನೇಕ ಎಷ್ಟು ಬಾರಿ MLA ಆಗಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೈತಿ. ಲೋಕಸಭಾ ಸದಸ್ಯರಾಗಿದ್ದರು, ಮಂತ್ರಿಗಳಾಗಿದ್ದರು. ಇಷ್ಟೇ ಯಾವ ಅವರು ಸಹ ನಿಂತಾಗ, ಅವ್ರ ಮಗ ಮಲ್ಲಿಕಾರ್ಜುನ ಮೂರು ನಿಂತಾಗ ಸಹ ಎಂದೂ ಸಹ ಜಿಲ್ಲೆಯವರು ಅವರು ದಾವಣಗೆರೆ ಬಿಟ್ಟು ಹೊರಗೆ ಅಲ್ಲಾಡಿರಲಿಲ್ಲ. ಇವತ್ತು ಸೊಸೆ ಪರವಾಗಿ ಈ 93 ವರ್ಷ, 93ನೇ ವರ್ಷದಲ್ಲಿ ಇಡೀ ಕ್ಷೇತ್ರವನ್ನು ಅಡ್ಡಾಡ್ತಾರೆ ಅಂದ್ರೆ ಇದು ನಮ್ಮ ಸೌಭಾಗ್ಯ ಅಂತ ಮಾತನ್ನು ಇಷ್ಟಪಡ್ತೇನೆ. ಎರಡನೇದಾಗಿ ಇವರಿಗೆ ನಾನು ಈ ಸಂದರ್ಭ ಮಾತಾಡಿದ ಅಣ್ಣೆ ರಾಜಣ್ಣ ಹೇಳಿದರು, ಎಲ್ಲ ಸಮಾಜ ಇವತ್ತು ವೀರಶೈವ ಸಮಾಜಕ್ಕೂ ಸಹ ಅವರು ಬಹಳ ಸಹಾಯ ಮಾಡಿದ್ದಾರೆ. ಇದನ್ನ ರಾಜಣ್ಣರೇ, ಬರೀ ವೀರಶೈವ ಸಮಾಜಕ್ಕಲ್ಲ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜಕ್ಕೂ ಸಹ ಪ್ರತಿಯೊಂದು ಎಲ್ಲದಕ್ಕೂ ಸಹ ಅವರು ಸಹಾಯ ಮಾಡ್ತಾ ಇರೋದು ನಮ್ಮ ಕಣ್ಮುಂದೆ ಐತಿ, ನಮ್ಮ ಪಕ್ಕದಲ್ಲಿ ಜನಗಳಿದ್ದಾರೆ. ಆದ್ದರಿಂದ ಅವರು ಜಾತೀಯತೆ ಎಂದು ಎಲ್ಲೂ ಬರೋದು ಯಾರೇ ಹೋಗಲಿ 100 ರೂಪಾಯಿ ಕೊಡ್ತಾರೆ, 95 ರೂಪಾಯಿ ಕೊಟ್ಟರೆ ಯಾರಿಗೂ ಇಲ್ಲ ಅಂತ ಕಳಿಸಿ ಅವ್ರ ಗ್ರಾಮದಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ತಾವೆಲ್ಲ ಕೇಳಿ SS ಟ್ರಸ್ಟಿಂದ HSK trust ಮಾಡಿ ಅಪ್ಪಾಜಿಯವರ ಹಣದಲ್ಲಿ ಡಿಪಾಸಿಟ್ ಹಾಕಿ ಅವ್ರ ಹೆಸರು ಫ್ರೀಯಾಗಿ ಡಯಾಲಿಸಿಸ್ಸು, ಸ್ತನ ಕ್ಯಾನ್ಸರು, ಹೆರಿಗೆಸು ಎಲ್ಲ ಟೆಸ್ಟ್ಗಳು ಮಾಡ್ತಕ್ಕಂಥ ಮಾಡಿದಂಥ ಎಲ್ಲ ಊರಲ್ಲಿ ಬಂದಂಥ ಸರಿ ಈ ರೀತಿಯಾಗಿ ಫ್ರೀಯಾಗಿ ಮಾಡ್ತಕ್ಕಂಥ ಯೋಜನೆ ಎಲ್ಲಾದ್ರೂ ತಗೊಂಡ್ರೆ ಬಹುಶಃ SS ಟ್ರಸ್ಟಿಂದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಇವತ್ತು ನಾವು ಯಾಕೆ ನಮ್ಮ ಕ್ಯಾಂಡಿಡೇಟ್ಗೆ ಓಟ್ ಹಾಕಲೇಬೇಕು ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಭಾವಿಸ್ಕೊಂಡು, ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಯಾರು ನೀವೆಲ್ಲರೂ ಹೇಳಿ ಶಿವಶಂಕರಪ್ಪನವರು. ಶಿವಶಂಕರ್ ಯಾವ್ದಾದ್ರು ಒಂದು ಹುದ್ದೆಗೆ ಆಯ್ಕೆ ಮಾಡಬೇಕಾದ್ರೆ ಅವ್ರಿಗೆ ಬಹಳ ಸಂಸ್ಥೆ ನೋಡ್ತೀವಿ, ಅವ್ನ ಘನತೆ ನೋಡು, ಅವ್ನ ಹಣ ನೋಡು, ಅವ್ನ ಶ್ರೀಮಂತಿಕೆ ನೋಡು, ಅವ್ನ ಬಲ ನೋಡಿ, ಹಿಂದಿದ್ದ ರೋಡಿ ಯಾಕಪ್ಪ ಏನಾದ್ರು ನೋಡ್ಕೊಂಡು ಆ ಕುರ್ಚಿ ಕೊಡ್ತಕ್ಕಂಥ ಒಂದು ಪದ್ಧತಿ ಈ ಬಹಳ ಬಹಳ ಸಂಸ್ಥೆಗಳು ನಡೆದಿದೆ. ಚುನಾವಣೆ ಮೂಲಕ ಯಾವುದೋ ಫಾರ್ಮ್ ಬರ್ತದೆ. ಆದರೆ ಇವತ್ತೇನಾದರೂ ನಮ್ಮ ಕಣ್ಮುಂದೆ ಒಬ್ಬ ವ್ಯಕ್ತಿ ಇಡೀ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಆಗಿದ್ದಾರೆ ಅಂದರೆ ನೂರಕ್ಕೂ ನೂರು ಭಾಗ, ನೂರಕ್ಕೂ ನೂರು ಭಾಗ ಯೋಗ್ಯತೆ ಏನಂದರೆ ಅದು ಶಾಂತಿ ಅಂತ ಹೇಳಿಕ್ಕೆ. ಯಾಕೆ ಅಂದರೆ ಎಲ್ಲ ಅಖಿಲ ಭಾರತ ವೀರಶೈವದಲ್ಲಿ ಬಹಳ ಒಳಪಡಬಾರದು. ಮುಂಚೆಲ್ಲ ನೀವೆಲ್ಲ ಏನು ಮಾಡ್ತೀರಿ, ಬ್ಯಾಟ್ ಹಾಕಿ ಹಾಕೊಳ್ತೀವಿ, ಯಾರು ಜೂನಿಯರ್ ಜೂನಿಯರ್ ಮತ್ತೆ ಕೆಳಗೆ ಹಾಕ್ತಾರೆ. ವೀರಶೈವಗಳು ನೋಡ್ರಿ, ಇವತ್ತೆಲ್ಲ ವೀರಶೈವ ಸಮಾಜ ಬಂದರೆ ನಾವು ಸ್ಥಾಪನೆ ಮಾಡೋದು. ಇದಕ್ಕಿಂತ ಏನು ಯೋಗ್ಯತೆ ಏನು ಬೇಕು ಈ ಕುರ್ಚಿಗೆ? ಅಂತ ವ್ಯಕ್ತಿಗಳು ಸಮಾಜ ಅಧ್ಯಕ್ಷರು ಬಂದು ನಮ್ಮ ಕಣ್ಮುಂದೆ ಹೇಳ್ತಾರೆ. ನಿಜವಾಗ್ಲೂ ಸಹ ನನ್ನ ಚುನಾವಣೆ ಎಲ್ಲ ಖುಷಿ ಇದೆ. ಎಲ್ಲ ಜಾತಿಯ ಜೊತೆಗೆ ನಮ್ಮ ಸಮಾಜವು ಸಹ ಕಳೆದ ಬಾರಿ 23 ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಇದ್ದಂತರೂ ಸಹ ನನಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ. ಅದಕ್ಕೋಸ್ಕರ ನಿಮಗೆ ಅಭಿನಂದನೆ ಸಲ್ಲಿಸಿ, ನನಗಿಂತ ಹೇಗೆ ಇನ್ನೂ ಬಹಳ 10 ತಿಂಗಳು ಬಹಳ ಬದಲಾವಣೆ ಆಗಿದೆ. ತಾವೆಲ್ಲರೂ ಸಹ ಇದೇನು ನಮ್ಮ ಜನರಿಗೆ ಕನಿಷ್ಠ 25,000 ಹೆಚ್ಚು ಅಂತಕ್ಕಂಥ ಸಮಸ್ಯೆಗಳಿಗೆ ಕೊಟ್ಟರು ಮಾತ್ರ ನಾವು ಇಲ್ಲಿ ಗೌರವ ಕೊಟ್ಟಂತ ನಾವು ಯಾವುದೇ ಒಂದು ಸೇರ್ಕೊಂಡು ಖಂಡಿತ 25,000 ಹೆಚ್ಚು ಮತವನ್ನು ಕೊಟ್ಟು ನಮ್ಮ ಪ್ರಭಮಲ್ಲಿಕಾರ್ಜುನ ಲೋಕಸಭೆ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಕೈ ಮುಗಿದು ಹಿರಿಯರಿಗೆ ಪಾದಕ್ಕೆ ನಿಂತ್ಕೊಳ್ಳಿ, ಹಿರಿಯರ ಕೈಯೇ ಪಾದ ಅಂತ ನಮಸ್ಕಾರ ವಿನಂತಿ ಮಾಡಿದ್ವಿ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಬೇಕು. ನಿಮ್ಮ ಆಶೀರ್ವಾದದಲ್ಲಿ ಚಪ್ಪಾಳೆ ಮೂಲಕ ಯಜಮಾನರು ನಮ್ಮ ಕುರ್ಚಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ ಧನ್ಯವಾದಗಳು.